ಜನರ ಹುಚ್ಚಾಟದಿಂದ ಕಾಡಾನೆಯೊಂದು you bike ಸವಾರನ ಮೇಲೆ ದಾಳಿ ಮಾಡಿರುವ ಘಟನೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಜರುಗಿದೆ. ಕಾಡಾನೆ ಬಂಡೀಪುರದ ಕೆಕ್ಕನಹಳ್ಳಿ ಚೆಕ್ಪೋಸ್ಟ್ ಬಳಿ ನಿಂತಿತ್ತು. ಆ ವೇಳೆ ಈ ರಸ್ತೆಯಲ್ಲಿ ಬೈಕ್ ಮತ್ತು ಕಾರು ಸೇರಿದಂತೆ ಇತರ ವಾಹನಗಳು ಸಂಚರಿಸುತ್ತಿದ್ದವು. ಆ ಸಂದರ್ಭದಲ್ಲಿ ಬೈಕ್ ಮತ್ತು ಕಾರಿನಿಂದ ಪ್ರವಾಸಿಗರು ಇಳಿದು ರಂಪಾಟ ನಡೆಸಿದ್ದಾರೆ. ಆನೆಯ ಮುಂದ ಮುಂದೆ ಕಿರುಚಾಟ ಆರಂಭಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕೇರಳ ಮೂಲದ ವ್ಯಕ್ತಿಯೊಬ್ಬ ಆನೆಯ ಸಮೀಪಕ್ಕೆ ತೆರಳಿದ್ದಾನೆ. ನಂತರ ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಮುಂದಾಗಿದ್ದಾನೆ. ಆದರೆ ಜನರ ಹುಚ್ಚಾಟದಿಂದ ಆನೆ ಕೆರಳಿದೆ, ಉದ್ವೇಗಗೊಂಡಿದೆ. ನಂತರ ಫೋಟೋ ತೆಗೆಯುತ್ತಿದ್ದ ವ್ಯಕ್ತಿಯ ಮೇಲೆ ದಾಳಿ ನಡೆಸಿದೆ. ಈ ಬೈಕ್ ಸವಾರ ತಪ್ಪಿಸಿಕೊಳ್ಳಲು ಓಡುವಾಗ ಎಡವಿ ಬಿದ್ದಿದ್ದಾನೆ. ಇದೇ ಸಂದರ್ಭದಲ್ಲಿ ಆನೆ ಆತನನ್ನು ಒದ್ದು ಕಾಡಿಗೆ ಓಡಿ ಹೋಗಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಆತ ಪ್ರಾಣಹಾನಿಯಿಂದ ಪಾರಾಗಿದ್ದಾನೆ, ಜೀವವನ್ನು ಉಳಿಸಿಕೊಂಡಿದ್ದಾನೆ. ಈಗ ಆತನನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಅಂದ ಹಾಗೆ ಜನರು ಜನರಂತೆ ವರ್ತಿಸದೆ ಪ್ರಾಣಿಗಳಂತೆ ವರ್ತಿಸುತ್ತಿರುವುದು ನಿಜಕ್ಕೂ ಆತಂಕಕಾರಿ ಮತ್ತು ಕಳವಳಕಾರಿ ವಿಚಾರವಾಗಿದೆ. ಅದರಲ್ಲೂ ಕಾಡಾನೆಯ ಮುಂದೆ ರಂಪಾಟ ನಡೆಸಲು ಹೋಗಿ ಈಗ ಓರ್ವ ವ್ಯಕ್ತಿ ಪ್ರಾಣವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ಬಂದಿತ್ತು. ಪ್ರಾಣಿಗಳ ಮುಂದೆ ಜನರು ರಂಪಾಟ ಮಾಡುವುದರಿಂದ ಪ್ರಾಣಿಗಳು ಸಹಜವಾಗಿ ಉದ್ವೇಗಗೊಂಡು ದಾಳಿ ನಡೆಸುವುದು ಸಾಮಾನ್ಯಕರ ಸಂಗತಿಯಾಗಿದೆ. ಆದ ಕಾರಣ ಮಾನವ ಮಾನವನಂತೆ ಇರುವುದು ಸೂಕ್ತ. ಪ್ರಾಣಿಗಳಂತೆ ವರ್ತಿಸದೆ ಮನುಷ್ಯರ ರೀತಿ ನಡೆದುಕೊಂಡಿದ್ದರೆ ಪ್ರಾಣಿಗಳು ಸಹ ಮನುಷ್ಯರ ಮೇಲೆ ದಾಳಿ ಮಾಡಲು ಮುಂದಾಗುವುದಿಲ್ಲ. ಇದನ್ನು ಜನತೆ ಅರ್ಥ ಮಾಡಿಕೊಳ್ಳಬೇಕಿದೆ. ಪ್ರಾಣಿಗಳ ಮುಂದೆ ಹೇಗೆ ವರ್ತಿಸಬೇಕು ಎನ್ನುವುದನ್ನು ಜನತೆ ತಿಳಿದುಕೊಳ್ಳಬೇಕಿದೆ. ಈ ರೀತಿ ಮಾಡುವುದರಿಂದ ಪ್ರಾಣಿಗಳು ಬೇಗನೆ ಉದ್ವೇಗಗೊಳ್ಳುತ್ತದೆ, ಅಲ್ಲದೆ ಆತಂಕಗೊಳ್ಳುತ್ತದೆ. ಇದರಿಂದಾಗಿ ಮನುಷ್ಯನ ಮೇಲೆ ದಾಳಿ ನಡೆಸುತ್ತಿದೆ. ಮನುಷ್ಯನ ಮೇಲೆ ದಾಳಿ ನಡೆಸುವುದರಿಂದ ಪ್ರಾಣಹಾನಿ ಸಂಭವಿಸುವ ಸಾಧ್ಯತೆಗಳು ಇರುತ್ತವೆ. ಆದ್ದರಿಂದ ಮನುಷ್ಯನು ಮನುಷ್ಯನಂತೆ ನಡೆದುಕೊಳ್ಳಬೇಕಾಗಿದೆ. ಪ್ರಾಣಿಗಳ ರೀತಿ ವರ್ತಿಸದೆ ಮನುಷ್ಯನಂತೆ ವರ್ತಿಸಿದರೆ ಪ್ರಾಣಿಗಳು ಸಹ ಸಹ ಸಹಜವಾಗಿ ನಡೆದುಕೊಳ್ಳುತ್ತವೆ. ಆದ ಕಾರಣ ಇಂತಹ ಪ್ರಕ್ರಿಯೆಗೆ ಮನುಷ್ಯ ಮುಂದಾಗದೆ ಮೌನಿಯಾಗಿರುವುದು ಉತ್ತಮ. ಅಲ್ಲದೆ ಪ್ರಾಣಿಗಳನ್ನು ಕೆರಳಿಸುವುದರಿಂದ ಪ್ರಾಣಿಗಳು ನಮ್ಮ ಮೇಲೆ ದಾಳಿ ನಡೆಸುತ್ತವೆ ಎನ್ನುವುದನ್ನು ಅರಿತುಕೊಳ್ಳಬೇಕಿದೆ.